A N M R ನ್ಯೂಸ್ಗೆ ಸ್ವಾಗತ.
D E Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ದೇವನಹಳ್ಳಿನೇ ಗುರು ಇದು.
Devnahalli ಮಳೆ ವರುಣನ ಶಾಕ್.
ದೇವನಹಳ್ಳಿ ಬರೋ ರೋಡಲ್ಲ, ದೇವನಹಳ್ಳಿನೇ ಇದು.
ಭರ್ಜರಿ ಮಳೆಗೆ ಬಳ್ಳಾರಿ ರಸ್ತೆಯಲ್ಲಿ ಬೆಚ್ಚಿಬಿದ್ದ ಜನರು.
ದೇವನಹಳ್ಳಿನೇ ಅದು, ಕೆರೆ ಆಗ್ಬಿಟ್ಟೈತೆ, ಬೈಪಾಸ್.
ದೇವನಹಳ್ಳಿಯಲ್ಲಿ ಏಕಾಏಕಿ ಸುರಿದ ಮಳೆ ರಸ್ತೆಯ ತುಂಬೆಲ್ಲ ನೀರು ತುಂಬಿಕೊಂಡ ಕಾರಣ ವಾಹನ ಸವಾರರು ಪರದಾಡುವ ಪರದಾಡುವಂತಾಗಿತ್ತು.
ನೋಡು, ಬ್ಲಾಕ್ ಹೋಗೋರು ಇಲ್ಲ, ಬ್ಲಾಕ್ ಅಲ್ಲೂ ಬ್ಲಾಕ್.
ದೇವನಹಳ್ಳಿ ಸರ್ಕಲ್ನಿಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವ ರಸ್ತೆ, ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರ ಮತ್ತು ದೇವನಹಳ್ಳಿ ಪಟ್ಟಣಗಳಿಗೆ ಪ್ರವೇಶ ಮಾಡುವ ವೃತ್ತದಲ್ಲಿ ನೀರು ನಿಂತ ಪರಿಣಾಮ ಇಡೀ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ.
ಅಲ್ಲಿಂದ ಬೈಪಾಸ್ ಮುಟ್ಬಿಡು ಆ ಕಡೆ ದೊಡ್ಡಬಳ್ಳಾಪುರ ರೋಡ್ ಕಡೆ.
ದೇವನಹಳ್ಳಿನೇ ಗುರು ಇದು. ದೇವನಹಳ್ಳಿ ಬರೋ ರೋಡಲ್ಲ, ದೇವನಹಳ್ಳಿನೇ ಇದು.
ದೇವನಹಳ್ಳಿನೇ ಅದು, ಕೆರೆ ಆಗ್ಬಿಟ್ಟೈತೆ, ಬೈಪಾಸ್. ನೋಡು, ಬ್ಲಾಕ್ ಹೋಗೋರು ಇಲ್ಲ, ಬ್ಲಾಕ್ ಅಲ್ಲೂ ಬ್ಲಾಕ್. ಅಲ್ಲಿಂದ ಬೈಪಾಸ್ ಮುಟ್ಬಿಡು ಆ ಕಡೆ ದೊಡ್ಡಬಳ್ಳಾಪುರ ರೋಡ್ ಕಡೆ.
ದೇವನಹಳ್ಳಿನೇ ಗುರು ಇದು. ದೇವನಹಳ್ಳಿ ಬರೋ ರೋಡಲ್ಲ, ದೇವನಹಳ್ಳಿನೇ ಇದು.
ದೇವನಹಳ್ಳಿನೇ ಅದು, ಕೆರೆ ಆಗ್ಬಿಟ್ಟೈತೆ, ಬೈಪಾಸ್. ನೋಡು, ಬ್ಲಾಕ್ ಹೋಗೋರು ಇಲ್ಲ, ಬ್ಲಾಕ್ ಅಲ್ಲೂ ಬ್ಲಾಕ್.
ಅಲ್ಲಿಂದ ಬೈಪಾಸ್ ನುಗ್ಬಿಡು ಆ ಕಡೆ ದೊಡ್ಡಬಳ್ಳಾಪುರ ರೋಡ್ ಕಡೆ.
ದೇವನಹಳ್ಳಿನೇ ಗುರು ಇದು, ದೇವನಹಳ್ಳಿ ಬರೋ ರೋಡಲ್ಲ, ದೇವನಹಳ್ಳಿನೇ ಇದು.
ದೇವನಹಳ್ಳಿನೇ ಅದು, ಕೆರೆ ಆಗ್ಬಿಟ್ಟೈತೆ ಬೈಪಾಸ್. ಡ್ರಮ್ ನೋಡೋದು.
ಬ್ಲಾಕ್ ಹೋಗೋರು ಈರಣ್ಣ ನೀನ್ ಇಲ್ಲೇ ಇಷ್ಟು ಬ್ಲಾಕ್ ಆಗದೆ ಅಲ್ಲೂ ಬ್ಲಾಕ್. ಅಲ್ಲಿಂದ ಬೈಪಾಸ್ ನುಗ್ಬಿಡು ಆ ಕಡೆ ದೊಡ್ಡಬಳ್ಳಾಪುರ ರೋಡ್ ಕಡೆ.